ಮೊದಲು ನೀನು ಕೇಳ್ತಾ ಇದ್ದೀಯ ಪರಿಚಯ ಎನ್ನುವುದಾಗಿ.
ಅಗತ್ಯ ಬೇಕು.
ಸಮ್ಮುಖದಲ್ಲಿ ಬಂದವನಿಗೆ ಪರಿಚಯವನ್ನು ಹೇಳಬೇಕಾದದ್ದು ನಮ್ಮ ಕರ್ತವ್ಯ ಹೌದು.
ಅಲ್ವಾ?
ಎಲ್ಲಿವರೆಗೆ ಕೇಳಿದ್ರೆ?
ಎಲ್ಲಿವರೆಗೂ?
ನಮಗೆ ಎಷ್ಟು ಗೊತ್ತುಂಟು ಅಷ್ಟು ಮಾತ್ರ ಹೇಳುದು.
ಅದು ಒಳ್ಳೇದು ಮಗು.
ಯಾಕೆ?
ಗೊತ್ತಿಲ್ಲದಿದ್ದೆಲ್ಲ ಹೇಳಲಿಕ್ಕೆ ಹೋಗಬಾರ್ದು.
ಖಂಡಿತವಾಗಿಯೂ ಇಲ್ಲ.
ಕೆಲವರಿಗೆ ಏನೂ ಗೊತ್ತಿರುವುದಿಲ್ಲ, ಹೇಳುವುದು ಮಾತ್ರ ಕಡಿಮೆ ಮಾಡುವುದಿಲ್ಲ. ಕೆಲವರು ಹೇಳುವುದಕ್ಕೆ ಏನೂ ಇರುವುದಿಲ್ಲ. ನಿನ್ನದು ಹೇಳುವುದಕ್ಕೆ ಇಲ್ವಾ, ಅಲ್ಲ ಹೇಳುವುದಕ್ಕೆ ಬರುವುದಿಲ್ವಾ?
ಹೇಳಲಿಕ್ಕುಂಟು, ನಾವು ಎಷ್ಟು ಹೇಳಬೇಕು ಅಷ್ಟು ಮಾತ್ರ ಹೇಳುದು.
ಹಾಗಾದ್ರೆ ಹೆಚ್ಚಿಗೆ ಹೇಳುವ ಸ್ವಭಾವ ನಿನ್ನದಲ್ಲ.
ಇಲ್ವೇ ಇಲ್ಲ.
ಅದು ಒಳ್ಳೆ ಗುಣ ಅದು.
ಮೊದಲೇ ಕೇಳ್ತಾ ಇದ್ದೀಯ, ನಿನ್ನ ಕುಲ ಯಾವುದು?
ಅದು ಬೇಕು.
ಏನ್ ಹೇಳಿದೆ? ಕುಲ? ಕುಲ ಎಲ್ಲದು ಉಂಟಾ?
ಕುಲ ಉಂಟಾ ಕೇಳಿದ್ರೆ?
ಹಾಗಂದ್ರೆ ಏನು ಅಂತ ಬೇಕಲ್ಲ.
ಓ, ಅಂದ್ರೆ ಕುಲ ಏನಂತ ನಿನಗೆ ಗೊತ್ತಿಲ್ಲ.
ಕುಲ ಎನ್ನುವಂತ ಶಬ್ದ ಉಂಟು, ಅದನ್ನ ಮತ್ತೊಬ್ರು ಕೇಳ್ತಾ ಇರುವುದಾಗಿ ಇವತ್ತು ನೀನು ಕೇಳಿದಾಗಲೇ ಗೊತ್ತಾದ ನನಗೆ.
ಆ ಕುಲ ಒಂದು ಉಂಟು ಅಂತ ನಿನಗೆ ಗೊತ್ತೇ ಇಲ್ಲ. ಬಿಡು.
ಆ ಕಾರಣಕ್ಕಾಗಿ ಅರಿಯನ್ನು ಕುಲವ ನಾನು.
ಓ, ಕುಲ ಯಾವುದು ಎನ್ನುವ ಹಾಗೆ ಗೊತ್ತಿಲ್ಲ.
ಖಂಡಿತವಾಗಿಯೂ ಇಲ್ಲ. ಮತ್ತೆ ತಂದೆ ತಾಯಿ ಯಾರೆನ್ನುವುದಾಗಿ ಕೇಳ್ತೀಯ?
ಹೌದು.
ತಾಯಿ ನಮ್ಮ ಅಪ್ಪನ ಹೆಂಡತಿ.
ಅಡ್ಡಿಲ್ಲ, ತೊಂದರೆ ಇಲ್ಲ.
ಅಪ್ಪ ಅಮ್ಮನ ಗಂಡ.
ತಯಾರಾಗಿದ್ದೀಯ? ಅಪ್ಪ ಅಮ್ಮನ ಗಂಡ.
ಹೌದು. ಇಷ್ಟು ಮಾತ್ರ ನಮಗೆ ಗೊತ್ತಿದ್ದದ್ದು. ಮತ್ತೆ ಬೆಳೆದದ್ದು ಎಲ್ಲಿ ಅಂತ ಕೇಳ್ತಾ ನಾವು ಬೆಳೆಲಿಕ್ಕೆ ನಾವು ಇಷ್ಟೊಂದು ವಿದ್ಯಾವಂತರಾಗಿ ಕಾಣಿಸಿಕೊಳ್ಬೇಕಂತ ಆದ್ರೆ ಅದಕ್ಕೊಬ್ಬ ನೇತಾರನು ದಾತಾರನು ಆಗದಿದ್ದ ಅವರು ಬೇರೆ ಯಾರು?
ಎಲ್ಲಿ ಬೆಳೆದೆ? ಅಗತ್ಯ ಬೇಕೇ ಬೇಕು. ಆ ನೇತಾರ ಯಾರು?
ಅವರು ವಾಲ್ಮೀಕಿ ಮಹರ್ಷಿ.
ವಾಲ್ಮೀಕಿ ಮಹರ್ಷಿಗಳು.
ಅವರ ಕರಕಮಲ ಸಂಜಾತನ ಹೆಸರು ಲವಕುಮಾರ ಎನ್ನುವುದಾಗಿ.
ನಿನ್ನ ರೂಪಕ್ಕೊಪ್ಪುವಂತ ಹೆಸರೇ.
ಮತ್ತೆ ಯಾಕೆ ಈ ಕುದುರೆಯನ್ನ ಕಟ್ಟಿದ್ದೀರಿ ಅಂತ ಕೇಳಿದ್ದೀರಿ.
ಹೌದು.
ಈಗಾಗಲೇ ಗುರುಗಳು ಈ ಉಪವನದ ಪೂರ್ಣ ಹೊಣೆಯನ್ನ ನಮ್ಮ ಪಾಲಿಗೆ ಇಟ್ಟು ಹೋಗಿದ್ದಾರೆ. ನಿಮ್ಮದಾದಂತಹ ಕುದುರೆ ಬಂದು ಈ ಉಪವನವನ್ನು ಹಾಳು ಮಾಡಿದೆ ನಾವು ಕಾರಣಕ್ಕಾಗಿ ಕುದುರೆಯನ್ನ ಕಟ್ಟಿದವರು ನಾವು. ತದನಂತರದಲ್ಲಿ ಅದರಲ್ಲಿರುವಂತಹ ಲೇಖನವನ್ನು ಓದಿದಾಗ ಗೊತ್ತಾಯಿತು, ರಾಮನೊಬ್ಬ ಪರಾಕ್ರಮಿ ಎನ್ನುವುದಾಗಿ.
ಖಂಡಿತವಾಗಿ.
ಆತನ ಪರಾಕ್ರಮ ಏನು ಎಷ್ಟು ತಿಳಿಯಬೇಕು ಅನ್ನೋ ಕುತೂಹಲದಿಂದ ಆ ಕುದುರೆಯನ್ನು ಕಟ್ಟಿದವರು ನಾವು. ರಾಮನೊಡನೆ ಸಮರಕ್ಕೆ ಬಂದವರು.
ನಿನ್ನ ಮಾತನ್ನ ಕೇಳಿದಾಗ ನಗಬೇಕು ಅಳಬೇಕು ಒಂದು ಅರ್ಥವೇ ಆಗುವುದಿಲ್ಲ.
ಯಾಕೆ?
ಯಾಕೆ ಬಲ್ಲೆಯ? ಪ್ರಪಂಚದಲ್ಲಿ ಯಾವೆಡೆ ರಾಮನ ವಿಚಾರವಾಗಿ ಕೇಳಿದ್ದೇ ಇದ್ದು ರಾಮನೆಲ್ಲ ಹಾಡಿ ಹೊಗಳ್ತಾರೆ. ರಾಮ ಒಬ್ಬ ಏನು ಎನ್ನುವುದು ಲೋಕಮುಖವೇ ತಿಳಿದಿರುವಾಗ ನೀನು ತಿಳಿಯಲಿಲ್ಲ ಎನ್ನುವ ಹಾಗೆ ಬೇಸರ ಆಗ್ತದೆ. ಯಾಕೆ ಬಲ್ಲೆಯ?
ಯಾಕೆ?
ರಾಮನ ಪರಾಕ್ರಮ ಏನು, ಎನ್ನುವುದನ್ನು ತಿಳಿಯಬೇಕು ಎನ್ನುವ ಉದ್ದೇಶದಿಂದ ಕುದುರೆಯನ್ನ ಕಟ್ಟಿದೆ ಎನ್ನುವಾಗೆ ಹೇಳಿದೆಯಲ್ಲ, ಸರಳ ಕೇಳ ರಾಮನನ್ನು.
ಏನ್?
ಈ ಪ್ರಪಂಚ ಮುಖದಲ್ಲಿ ರಾಮನನ್ನು ಯಾರಿಲ್ಲಂದ್ರೂ ಗೆಲ್ಲುವುದಕ್ಕೆ ಗೆಲ್ಲುವುದಕ್ಕೆ ಅಸಾಧ್ಯವಾದದ್ದು. ಆತ ಒಬ್ಬ ಪರಾಕ್ರಮಿ ಇದ್ದಾನೆ. ಹುಡುಗ ಬುದ್ಧಿಯೋ ಎಡವೆ ಬಿದ್ದಿಯೋ ಎನ್ನುವ ಹಾಗೆ ರೂಢಿಯಲ್ಲಿ ಒಂದು ಮಾತುಂಟು. ಮಗು, ರಾಮನಲ್ಲಿ ವಿರೋಧವನ್ನು ಕಟ್ಟಿಕೊಳ್ಳುವುದು ಸರಿಯಲ್ಲ.
ಏನ್?
ರಾಮ ಒಬ್ಬ ಪರಾಕ್ರಮಿ ಇದ್ದಾನೆ.
ಮುಚ್ಚುವ.
ಅಂತ ಪರಾಕ್ರಮಿಯ
ರಾಮ ಪರಾಕ್ರಮಿಯಾಗಿ ಹೇಳ್ತಾ ಇದ್ದೀಯ. ಅಂಥ ಪರಾಕ್ರಮಿ ಹೌದು ಅಂತ ಆದ್ರೆ ಆತನ ಪರಾಕ್ರಮವನ್ನು ನೋಡ್ತೇವೆ. ಸಾಧ್ಯವಾಗದನ್ನ ಸಾಧ್ಯ ಆಗ್ತದೆ ಅನ್ನೋದಾಗಿ ತೋರಿಸುವರು ಯಾರು ಕೇಳಿದ್ರೆ ಅದು ನಾವಿದ್ದೇವೆ.
ಓಹೋ.
ಆ ಕಾರಣಕ್ಕಾಗಿ ಬಂದಿರುವುದರಿಂದ ಮೊದಲಿಗೆ ಪ್ರಶ್ನೆ, ನಂತರ ಅವನನ್ನ.
ಹುಡುಗ, ಇಲ್ಲಿವರೆಗೂ ನೀತಿ ಮಾತನ್ನು ಬೋಧನೆ ಮಾಡಿದ ಉದ್ದೇಶ ಏನು ಬಲ್ಲೆಯ?
ಏನು?
ಈ ಪ್ರಪಂಚ ಮುಖದಲ್ಲಿ ಒಬ್ಬ ಮುದುಕ ಸತ್ತ ಅಂತಾದ್ರೆ ಮುದುಕ ಒಬ್ಬ ಹೋದ ಎನ್ನುವ ಗಾಡಿಕೊಳ್ತಾರೆ. ಹಾಗಂತ ಒಬ್ಬ ಪ್ರಾಯದ ಗಂಡು ಮಗ ಸತ್ತ ಅಂತಾದ್ರೆ ಒಂದು ವಂಶವೇ ನಿರ್ವಂಶ ಆದಾಗಿ.
ಈಗ ಸಾಯುವವರು ಯಾರು ತೀರ್ಮಾನ ಮಾಡಿದ್ದಾರೆ?
ಕುದುರೆಯನ್ನ ಕಟ್ಟಿ ವಿರೋಧಿ ಸ್ಥಾನದಲ್ಲಿ ಇದ್ದವ ನೀನು. ನಿನ್ನಲ್ಲಿ ಹೋರಾಟವನ್ನು ಮಾಡಿ ದೂರದಲ್ಲಿ ನಿನ್ನನ್ನು ಕೊಂದೆ ಅಂತಾದ್ರೆ ನೀನೇ ಸಾಯ್ತೀಯ.
ಎಲ್ಲಿ ನನ್ನಿಂದ ನೀರು ಪೆಟ್ಟು ತಿಂದ್ರೆ?
ಖಂಡಿತವಾಗಿ ಸಾಧ್ಯವೇ ಇಲ್ಲ. ಹಾಗಾಗಿ ಒಂದು ನೀತಿ ಮಾತನ್ನು ಹೇಳ್ತೇನೆ, ಸುಮ್ಮನೆ ಸಾಯುವುದಕ್ಕೆ ಮನ ಮಾಡಬೇಡ.
ನಿನ್ನ ನೀತಿ ಮಾತು ಬೇಡ.
ಕಟ್ಟಿರುವಂತ ಕುದುರೆಯನ್ನ ಬಿಡು, ತಪ್ಪಾಯಿತು ಎನ್ನುವಾಗ ಕ್ಷಮೆಯನ್ನ ಬೇಡ.
ಬಿಡುವ ಜನ ನಾವಲ್ಲ.
ಬಿಡದೆ ಇದ್ರೆ ನಾನು ಬಿಡುವುದಿಲ್ಲ.
ಏ, ಕೈ ಬಿಡ್ಸ.
ನೋಡಿದನು ಶತ್ರುಘ್ನ ಬಾಲಕನ ರೂಪವನ್ನು ನೋಡಿದನು ಶತ್ರುಘ್ನ ಬಾಲಕನ ರೂಪವನ್ನು ಮಾಡಿದನು ಮನದೊಳಗೆ ಬಹುಪರಿಯ ಯೋಜನೆಯ.
ಏನು ಆಶ್ಚರ್ಯ ಇದು!
ಮಾಡಿದನು ಮನದೊಳಗೆ ಬಹುಪರಿಯ ಯೋಜನೆಯ. ರೂಢಿ ಬರದ ಅಂಗಾಂಗಗಳಲ್ಲಿ ಒಡಮೂಡಿರುವುದು ಅಚ್ಚರಿಯನ.
ಈ
ರೂಢಿಬನ ಸಾದೃಶ್ಯ ಅಂಗಾಂಗಗಳಲ್ಲಿ ಒಡಮೂಡಿರುವುದು ಅಚ್ಚರಿ ಅಚ್ಚರಿ ಅಚ್ಚರಿಯದ. ಆಡಿ ಬಲವೇನಿನ್ನೋ ಒಡವಿಜಯ ಸುತನಿವನೋ.
ಖಂಡಿತ.
ಆದಿ ಫಲವೇ ಒಡವಿಜಯ ಸುತನಿವನೋ, ಕಾಡಿನೊಳು ತಾಪಸರ ಬಳಿ ಬಿಡಿದು ಬದುಕಿದನೋ. ಕಾಡಿನೊಳು ತಾಪಸರ ಬಳಿ ಬಿಡಿದು ಬದುಕಿಗನೋ. ಆ ಓಡಿಕೊಂಡಿವನ ನಾನೊಯ್ಯ ರಥದೊಳಗಣ್ಣ ಪಾಡರಿಯ ಎಂದೊಯ್ಯಲೋ.
ಈ ಥರ
ನಾನೊಯ್ವೆ ರಥದೊಳು ಅಣ್ಣ ಪಾಡರಿಯಲೆಂದು ಒಯ್ಯಲೋ. ಆ ಆ ಆ ಆ ಆ
ಸಾರಿ ಸಾರಿ ಹುಡುಗನಿಗೆ ನೀತಿ ಮಾತನ್ನ ಬೋಧನೆಯನ್ನ ಮಾಡಿದೆ. ಯುದ್ಧ ಬೇಡ ಮಗು, ಕುದುರೆಯೆಲ್ಲ ಬಿಡು ಎನ್ನುವ ಹಾಗೆ.
ನೀ ಕೈ ಬಿಡು.
ನನ್ನ ನೀತಿ ಮಾತನ್ನ ಹುಡುಗ ಕೇಳಲೇ ಇಲ್ಲ. ಹೊಡೆದಾಟಕ್ಕಾಗಿ ನಿಂತ. ಹೋರಾಟವನ್ನು ಹುಡುಗನಲ್ಲಿ ಮಾಡಿದೆ ಮಾಡುವಂತ ಯುದ್ಧದಲ್ಲಿ ಹುಡುಗನ ರಟ್ಟೆಯನ್ನ ಕಟ್ಟಿದೆ. ಹುಡುಗನ ರಟ್ಟೆಯನ್ನ ಕಟ್ಟಿ ಹುಡುಗನ ಮುಖವನ್ನು ನೋಡ್ತಾ ಇದ್ದೇನೆ. ಯಾಕೆ ಹೀಗೆ? ನನ್ನ ಮನ್ಮನದ ಭಾವನೆಗಳೆಲ್ಲವೂ ಬದಲಾಗುತ್ತಾ ಉಂಟು. ಯಾಕೆ ಹೀಗೆ? ಒಂದು ಅರ್ಥ ಆಗದೆ ಹೋಯಿತಲ್ಲ. ಹುಡುಗನ ಮುದ್ದಾದಂತ ಮುಖವನ್ನು ನೋಡಿದಾಗ ನನ್ನ ಅಣ್ಣ ಶ್ರೀರಾಮಚಂದ್ರ ನೆನಪು ನನಗೆ ಮರುಕಳಿಸ್ತಾ ಉಂಟು. ನನ್ನ ಅಣ್ಣ ಬಾಲ್ಯದಲ್ಲಿರುವಂತಹ ಸಂದರ್ಭದಲ್ಲಿ ಈ ಹುಡುಗನ ಹಾಗೆ ಇದ್ದಿರಬಹುದು ಎನ್ನುವ ಹಾಗೆ ಆ ಹುಡುಗನ ಹಣೆ, ನನ್ನ ಅಣ್ಣ ಶ್ರೀರಾಮಚಂದ್ರನ ಹಣೆ, ಆ ಹುಬ್ಬು, ಆ ಗಲ್ಲ, ಆ ಕಂಠ ಎಲ್ಲವನ್ನ ನೋಡಿದಾಗ ನನ್ನಣ್ಣ ಶ್ರೀರಾಮಚಂದ್ರನ ನೆನಪಾಗುತ್ತಾ ಉಂಟು. ಅಲ್ಲ, ಈ ಹುಡುಗನ ನಣ್ಣನ ಪ್ರಾಯಕ್ಕೆ ಬಂದಾಗ ಈ ಹುಡುಗನು ನನ್ನಣ್ಣ ಶ್ರೀರಾಮಚಂದ್ರನಂತೆ ಕಾಣಬಹುದು ಎನ್ನುವಾಗೆ ಭಾಸವಾಗ್ತಾ ಉಂಟು. ನೀತಿ ಮಾತನ್ನು ಹೇಳಿದ್ದೇ ಇದ್ರೆ ಹುಡುಗ ಕೇಳಲಿಲ್ಲ, ರಟ್ಟೆಯನ್ನು ಕಟ್ಟಿದ್ದೇನೆ. ಏನ್ ಮಾಡೋಣ? ಯಾವ ಪ್ರಯೋಜನವೂ ಇಲ್ಲ. ಉಳಿದದ್ದು ಒಂದೇ ಒಂದು ದಾರಿ. ಹುಡುಗನ ರಟ್ಟೆಯನ್ನು ಕಟ್ಟಿದ್ದೇನೆ, ಅಣ್ಣನ ಬಳ್ಳಿ ಹುಡುಗನನ್ನು ಎಳೆದುಕೊಂಡು ಹೋಗ್ತೇನೆ. ತೀರ್ಮಾನ ಅಣ್ಣ ಕೊಡಲಿ.
ಕೂಡಿಕೊಂಡೆವ ರಾಮ ನಾನು ರಥದೊಳು.